KRS party ಮತ್ತು RTI ಕಾರ್ಯಕರ್ತ. ನಾನೊಂದು ನೀರಿನ ದೂರು ಕೊಟ್ಟಿದ್ದೀನಿ. ಇದು ಒಂದು ವರ್ಷದಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟೋಗಿದೆ. ಕುರುಡಿ ಪಂಚಾಯಿತಿ, ಹೊಸೂರು ಹೋಬಳಿ. ಸುಮಾರು ದೂರುಗಳನ್ನ ಫೋನ್ ಮಾಡಿ ಗ್ರಾಮಸ್ಥರು ಹೇಳಿದ್ರು ಸಹಿತ ನಮ್ಮಲ್ಲಿ ಬಜೆಟ್ ಇಲ್ಲ, ನಮ್ಮಲ್ಲಿ ಬಜೆಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀರಿಗೆ 2 ಕಿಲೋಮೀಟರ್ ಹೋಗ್ಬೇಕು ಪ್ರತಿಯೊಬ್ರು. ಗಾಡಿ ಇರೋರು ಹೋಗ್ತಾರೆ, ಗಾಡಿ ಇರೋರು ಎಷ್ಟು ನರಕಯಾತನೆ ಮಾಡ್ತಾರೆ ಸರ್ ಅಂದ್ರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ನರಕಯಾತನೆ ಇದೆ ಇದು. ಅಲ್ಲ, ಯಾವ ಇಲಾಖೆ ಅಂತ ನಮ್ಗೆ ಗೊತ್ತಿಲ್ಲ ಸ್ವಾಮಿ ಮಾಡಿರೋದು.
ಆಯ್ತು, ತಾಂಡ ನಿಗಮ, ತಾಂಡ ನಿಗಮ
ಕುತ್ಕೋ ಹೋಗೋಣ.
ಅವ್ರಿಗೆ ಗೊತ್ತು, ಅವ್ರು ಯಾರು ಇದಾರೆ?
ಎಫೆಕ್ಟ್ ಆಗೋದು ತಮಗೆ ಅಲ್ವಾ?
ಹಾ, ಇದು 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 ಅದ್ರ ಬಗ್ಗೆನೇ ಅಲ್ಲ, ಕುರುಡಿ ಗ್ರಾಮದ್ದು.
ಹಾಂ ಸರ್, ನೋಡಿ
ಸರ್ವೆ ಮಾಡಿ.
ಎಕ್ಸಿಕ್ಯೂಟಿವ್ ಆಫೀಸರ್ ನಿಮಗೆ ಬರೆದಿರ್ತೇನೆ, you just look into it.
Sir, ಒಂದು ವರ್ಷ ಆಗಿದೆ ಸರ್. ಆದಷ್ಟು ಬೇಗ ನಿಮ್ಮ ಗಮನ ತಂದಿದ್ದೀನಿ ನಾನು. PDO ಹೇಳಿದ್ದೀನಿ, EO ಹೇಳಿದ್ದೀನಿ, ಬಿಲ್ ಕಲೆಕ್ಟರ್ ಯಾವಾಗಲೂ ಹೇಳಿದ್ದೀನಿ, ಒಬ್ರು ಗಮನ ಹರಿಸಿಲ್ಲ. ಬರ್ತಾರೆ, ರೆಡಿ ಮಾಡಿದ್ದೀನಿ ಅಂತ ನಿಮ್ಮ ಮುಂದೆ ಹೇಳ್ಬಿಟ್ಟು ಫೋನ್ ಮಾಡಿದ್ರು, ಯಾವ್ದು ರೆಡಿ ಮಾಡಿಲ್ಲ ಸರ್. ಸರ್, ಒಂದು ವರ್ಷ ಆಗಿದೆ ಕುಡಿಯೋ ನೀರು ಸರ್ ಕೇಳ್ತಾ ಇರೋದು. ಮತ್ತೆ ಇನ್ನೊಂದು ತಹಸೀಲ್ದಾರ್ ಬಗ್ಗೆ ಸರ್. ಸರ್, ತಹಸೀಲ್ದಾರ್ ಡ್ರೈವರ್ ಬಂದು ಹೊರಗುತ್ತಿಗೆ ನೇಮಕ ಆಗಿ 6 ತಿಂಗಳಾಗಿದೆ. ಆದ್ರೂ ಈಗಿರೋ ತಹಸೀಲ್ದಾರ್ ಡ್ರೈವರು ಒಬ್ಬ ಗ್ರಾಮ ಸಹಾಯಕ. ಈ ಗ್ರಾಮ ಸಹಾಯಕ ಒಂದು ಅರ್ಜಿ ಕೂಡ ನಮ್ಗೆ ತಲುಪಲ್ಲ. ಆಕ್ಚುಲಿ ನಮ್ಮೂರವರೇ ಅವರು, ಒಂದು ಅರ್ಜಿ ನಮ್ಗೆ ತಲುಪಲ್ಲ. ಮೊನ್ನೆ RIಗೆ ಒಂದು ನೋಟಿಸ್ ಹಾಕಿದ್ದೀನಿ, AC case ಇದೆ, ಡೇಟ್ ಮುಗ್ದಿದೆ, ಅವಾಗ ತಂದು ಕೊಡ್ತಿದ್ದಾರೆ. ಯಾರು ಕೊಡ್ತಾರೆ? ಬೇರೆ ಪಬ್ಲಿಕ್ ಕೊಡ್ತಾರೆ. ಯಾರು ಕೊಟ್ಟರು? ತಹಸೀಲ್ದಾರ್ ಡ್ರೈವರ್ ಅವರಪ್ಪ ತಂದು ಕೊಟ್ರಪ್ಪ. ಅವ್ರು ಯಾಕೆ ಕೊಡಬೇಕು? ಗ್ರಾಮ ಸಹಾಯಕ ಎಲ್ಲಿ ಗೊತ್ತಿಲ್ಲ, ಡೇಟ್ ಮುಗ್ದೋಗಿದೆ. ಏನು ಮಾಡೋ ಸ್ವಾಮಿ? ನಾನು ಅದನ್ನ RIಗೆ ನಮ್ಮ ಗ್ರಾಮ ಸಹಾಯಕನಾದ್ರೂ ನೇಮಕ ಮಾಡಲಿ, ಇಲ್ಲ ತಹಸೀಲ್ದಾರ್ ಡ್ರೈವರ್ ತಗೊಳ್ಳಿ.
ಸರ್, ಇದನ್ನ ಆ್ಯಕ್ಚುಲಿ ಅವ್ರು ಹೇಳೋದೇನು, ಈಗ ಆ್ಯಕ್ಚುಲಿ ಅವ್ರು ಹೇಳೋದು ಕರೆಕ್ಟ್ ಇದೆ ಸರ್. ಯಾಕಂದ್ರೆ AC office ನೋಟಿಸನ್ನು ಕರೆಕ್ಟ್ ಟೈಮಿಗೆ ಬರಬೇಕು. ಇದೇನಾಗುತ್ತೆ, AC ಆಫೀಸಿಂದ ಬರುತ್ತೆ ಸರ್. ನಾವು RIಗೆ ಜವಾಬ್ದಾರಿ ವಹಿಸಿರ್ತೀವಿ. ಆ್ಯಕ್ಚುಲಿ ಈ ಟೈಮಿಗೆ it's responsibility RI ಅದು ಸರ್. ಇವ್ರು ಹೇಳೋದು ಕರೆಕ್ಟ್ ಇದೆ ಸರ್. ಅದು ಇದನ್ನು ನಾನು ಈಗ ಕೆಲವೊಂದು ಶೋಕಾಸ್ ನೋಟಿಸ್ ಕೊಟ್ಟು ಇದನ್ನು ಮಾಡ್ತೀನಿ ಸರ್. ಆಮೇಲೆ ಈಗ ಒಂದು ಸರ್ ಒಬ್ಬನ ಡ್ರೈವರ್ನ ತೊಗೊಂಡಿದ್ದೀವಿ ಸರ್. ಬಟ್ ಅವ್ರಿಗೆ ಈಗ ಹೊಸೂರಿಂದ ನಮಗೆ ಸ್ಪಾಟ್ ಕೆಲವೊಂದು ಸದ್ಯಕ್ಕೆ ಅಲ್ಲಿ ತನಕ ಇವ್ರು ಇದು ಮಾಡ್ತಾರೆ,
ಬೇಗ ಇದು ಮಾಡಿ.
ಸರ್, 6 ತಿಂಗಳಾಯ್ತು ಸರ್ ತಹಸೀಲ್ದಾರ್ ಡ್ರೈವರ್ ತಗೊಂಡು.
ಅಲ್ಟರ್ನೇಟಿವ್ ಅರೇಂಜ್ ಮಾಡ್ತಾರೆ
ಒಂದಿನ ನಾವು ಗಾಡಿ ಡ್ರೈವಿಂಗ್ ಎತ್ತಿಲ್ಲ ಅವ್ರಿಗೆ, ಇನ್ನೆಲ್ಲಿ ಸ್ಪಾಟ್ ನೋಡ್ತಾರೆ ಸರ್?
ಏನ್ ಕೆಲಸ ಮಾಡ್ತಾ ಇದ್ದಾನೆ ಮತ್ತೆ ಅವ್ನು ತಗೊಂಡಿದ್ದು ಏನ್ ಕೆಲಸ ಮಾಡ್ತಾ
ಸರ್. ಇವನು ಆ್ಯಕ್ಚುಲಿ ಗ್ರಾಮ ಸಹಾಯಕ ಸರ್. ಹಿಂದೆ ಅಂತೂ ಅವನೇ ಡ್ರೈವರ್ ಆಗಿ ಕೆಲಸ ಮಾಡ್ತಾನೆ.
ಅಲ್ಲಲ್ಲ, ಈಗ ಡ್ರೈವರ್ ಈಗ ಇವ್ನು ಹೇಳ್ತಾ ಇರೋದು 6 ತಿಂಗಳಾಗಿದೆ.
ಇವನು ಇದು ಮಾಡ್ತಾ ಇದ್ದಾನೆ ಸರ್, ವಾಹನ ಚಾಲನೆ ಮಾಡ್ತಾ ಇದ್ದಾನೆ. ಬಟ್ ಕೆಲವೊಂದು ನಮ್ಗೆ ಏನಾಗ್ತವೆ ಸರ್, ಇಮಿಡಿಯೇಟ್ ಸ್ಪಾಟ್ ಹೋಗೋದು, ಅವ್ನಿಗೆ ಇಮಿಡಿಯೇಟ್ ಗೊತ್ತಾಗಲ್ಲ ಸರ್. ನಾವು ಇನ್ನೊಂದು ಇದೆ.
ಸರ್, ಒಂದು ದಿನಾನೂ ಡ್ರೈವರ್ ಕಾರ್ಯ ಮುಟ್ಸಿಲ್ವಲ್ಲ ಸರ್ ಅವ್ರಿಗೆ.
ಮತ್ತು ನಾ ಚಿಕ್ಕಬಳ್ಳಾಪುರದಿಂದ ಬಂದಿದ್ದ ಅದೇ ಡ್ರೈವರನ್ನು
ಅದು ಇವತ್ತು ಮಾತ್ರ ಹೋಗಿದ್ದೀರ ಅಷ್ಟೇ ಸರ್.
ಅವನು ಈಗ ನಮ್ಮದು ಕೆಲಸ.
ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ನಾನು, ಇಲ್ಲಿ ನಿಯತ್ತಾಗಿರೋ ಯಾರಾದ್ರೂ ಅಧಿಕಾರಿ ಇದ್ರೆ ಹೋಗ್ಬಿಡಿ ಸರ್. ಡ್ರೈವರು ಪ್ರತಿ ದಿನಾನು ನಾವ್ ಇಲ್ಲಿ ಸಾಷ್ಟಾಂಗ ನಮಸ್ಕಾರ ಹಾಕ್ತೀವಿ. ತಹಸೀಲ್ದಾರ್ ಡ್ರೈವರ್ನ ತಗೊಂಡು 6 ತಿಂಗಳಾಗಿದೆ, ಒಂದು ದಿನ ಆದ್ರೂ ಅವ್ರ ಗಾಡಿ ಮುಟ್ಸಿಲ್ಲ, ಇವತ್ತು ಹೋಗಿರೋದು.
ಇವತ್ತಿಲ್ಲ, ಮೂರು ಇದು ಅವ್ರು ಇಲ್ಲದೆ ಇಲ್ಲ.
ಒಬ್ಬ ಗ್ರಾಮ ಸಹಾಯಕ ಸರ್ 6 ತಿಂಗಳಾಗಿಲ್ಲ ಸರ್, ಯಾಕೆ ಸರ್ ತಗೊಂತ ಇಲ್ಲ ಸರ್?
ಓಕೆ,
ಇದ್ರ ವಿರುದ್ಧ ಮತ್ತೆ ನಮ್ಗೆ ಈ ದೂರ್ ಕೊಟ್ಟ ಮೇಲೆ ಆ ಯಾರಿದಾರೋ ಆ ಪೊಸಿಷನ್ ಆ ಜಾಗದಾಗೆ ಅವ್ರು ಗಲಾಟೆ ಮಾಡ್ತಾರೆ ಮತ್ತೆ ನಮ್ಗೆ.
ನೀವು ಯಾರು ಹೇಳಿದ್ರು? ಮನೆ
ಈ ತರ ಆದ್ರೆ ದಯವಿಟ್ಟು ನಿಮ್ ಗಮನ ಮತ್ತೆ ಪೊಲೀಸ್ ಗಮನಕ್ಕೆ ನೀವು ಕೊಡ್ಬೇಕಾಗುತ್ತೆ ಸರ್. ಯಾರು ನಿಮ್ಮ ಇಲಾಖೆ ಒಳಗೆ ಆಗಿದೆ.
ಓಕೆ, next
ಯಾವುದು ಇದು ನಾನು
ಇದ್ರದ್ದೇ ಡ್ರೈವರ್ ಸರ್, ಡ್ರೈವರ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಮೇಲೇನೆ ಗಲಾಟೆ ಮಾಡಿದ್ರು. ನಾವ್ ಹೇಳ್ತಿರೋದು ನಮ್ ಗ್ರಾಮ ಸಹಾಯಕ ಇಲ್ಲ ಸ್ವಾಮಿ, ನಾವು ಬೇರೆ ಒಬ್ಬರು ಮಾಡ್ಕೊಡಿ
ಆಯ್ತು, ನಾನು ಇದನ್ನು ಮಾಡ್ತೀನಿ, ಅರೇಂಜ್ ಮಾಡ್ತೀನಿ.
ಅರೇಂಜ್ ಮಾಡ್ತಾರೆ. ನೆಕ್ಸ್ಟ್
ಸರ್. ಇವತ್ತೇ ಮಾಡ್ಕೊಡ್ಬೇಕು ಸರ್, ಅದನ್ನ ಒಂದು ಗೈಡ್ಲೈನ್ಸ್ ಮಾಡಿ.
ಏನಾಗಿದೆ?
ಸರ್, ನಮ್ಮ ಹೆಸರು ಸಂತೋಷ್ ಅಂತ ಹೇಳ್ಬಿಟ್ಟು ಎಲ್ಲ ಇಡೀ ಗೌರಿಬಿದನೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ PDOಗಳು ಮತ್ತು ಕಾರ್ಯದರ್ಶಿಗಳು ಕೇಂದ್ರ ಸ್ಥಾನದಲ್ಲಿರಬೇಕು ಅಂತ ಸರ್ಕಾರದಿಂದ ಸುತ್ತೋಲೆ ಇದೆ ಸರ್. ಅದು 2012ರಲ್ಲೇ ಇದೆ ಸುತ್ತೋಲೆ. ಆ ಸುತ್ತೋಲೆ ಸಮೇತ ನಮಗೆ ನಾನು ಅಟ್ಯಾಚ್ ಮಾಡಿ ಕೊಟ್ಟಿದ್ದೀನಿ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಆನ್ಲೈನ್ ಕಂಪ್ಲೇಂಟ್ ಹಾಕಿದ್ದೀನಿ, ನಾರ್ಮಲ್ ಆಗಿ ವಾಟ್ಸಾಪಲ್ಲಿ ಕಳಿಸ್ಕೊಟ್ಟಿದ್ದೀನಿ, ಕನ್ಸರ್ನ್ EO ಸಾಹೇಬ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ ಸರ್. ಫೋನ್ ಮಾಡಿ ಮಾತಾಡಿದ್ರೆ ಇದು ನನ್ನ ಗಮನಕ್ಕಿಲ್ಲ ಅಂತಂದ್ರೆ ಇದ್ರ ವಿಚಾರವಾಗಿ ಜಿಲ್ಲಾ ಪಂಚಾಯತಿ CEO ಅವ್ರ ಸಮೇತ ಲೆಟರ್ ಹಾಕಿದ್ದಾರೆ. ಇದ್ರ ಬಗ್ಗೆ ಕ್ರಮ ತಗೊಂಡು ಫಸ್ಟ್ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ. ಇದನ್ನ ಸುವಮೋಟೋ ಕೇಸ್ ಮಾಡ್ಬೇಕು ಸರ್ ಕನ್ಸರ್ನ್ EO ಮೇಲೆ.
ನೆಕ್ಸ್ಟ್
ಎದುರೇ ಗ್ರಾಮ ಸರ್, ಎದುರೇ ಗ್ರಾಮದಲ್ಲಿ ಆಂತರಿಕ ರಸ್ತೆಗಳಿದೆ, ರಸ್ತೆ ಮತ್ತು ಚರಂಡಿಗಳು.
ಗ್ರಾಮ
ಹಾ ಸರ್, ಆಂತರಿಕ ರಸ್ತೆ ಮತ್ತು ಚರಂಡಿಗಳ ಮೇಲೆ ಅನಧಿಕೃತವಾಗಿ ಕಾಂಪೌಂಡ್ ಕಟ್ತಾರೆ, ಮೆಟ್ಲುಗಳು ಕಟ್ತಾರೆ, ಶೌಚಾಲಯಗಳು ಕಟ್ತಾರೆ. ಇದ್ರ ಬಗ್ಗೆ ಕನ್ಸರ್ನ್ PDOಗೆ
ಎಲ್ಲೆಲ್ಲಾಗಿದೆ?
ಎದುರೇ ಗ್ರಾಮದಲ್ಲೇ ಸರ್, ಕನ್ಸರ್ನ್ ಪಂಚಾಯತ್ ಇರೋ ಹೆಡ್ ಕೇಂದ್ರ ಸ್ಥಾನದಲ್ಲೇ ಅದರಲ್ಲೇ ಆಗಿದೆ.
ವಿಡಿಯೋ ಒತ್ತುವರಿ
ಕನ್ಸರ್ನ್ PDO ಅವ್ರು ಬಂದಿದ್ದಾರೆ ಸರ್.
ಯಾರಿದ್ದಾರೆ? ನೀವಾ?
ಲಾಸ್ಟ್ ಟೈಮು 2 ವರ್ಷಕ್ಕೆ ಮುಂಚೆ ಒಂದಾಗಿತ್ತು ಸರ್.
ಏನಾಗಿದೆ ಅವರು?
ಸರ್ ಸ್ಪಾಟಿಗೆ ಬರಲ್ಲ ಸರ್, ನೋಟಿಸ್ ಕೊಟ್ಟಿದ್ದೀನಿ ಅಂತ ಆನ್ಲೈನಲ್ಲಿ ರಿಪೋರ್ಟ್ ಹಾಕ್ತಾರೆ, ರಿಪೋರ್ಟ್ ಹಾಕ್ಬಿಟ್ಟು
ಯಾಕೆ
ಸ್ಪಾಟ್ಗೆ ಹೋಗಿ ನೋಡಿಬಿಟ್ಟೆ ನೋಟಿಸ್ ಕೊಟ್ಟಿದ್ದೆ.
ಸರ್ ಅದಕ್ಕೆ ಸಂಬಂಧಪಟ್ಟಂತ ಫೋಟೋಗಳಿದ್ರೆ ಕೂಡ ಕೇಳಿ ಸರ್, ಇವ್ರು ಸ್ಪಾಟ್ ವಿಸಿಟ್ ಮಾಡಿರೋದು.
ಕಟ್ಟಾಗೆ ಬಿಡ್ಬೇಡ್ರಪ್ಪ, ಕಟ್ಬೇಕಾದ್ರೆ ನೋಟಿಸ್ ಕೊಡಿ.
ನಾವು ದೂರು ಕೊಟ್ಟರು ದೂರು ಸಾರ್ವಜನಿಕರಿಂದ ಕಟ್ಟೋದಕ್ಕೆ ಮುಂಚೆನೆ ದೂರು ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಇವ್ರೇನು ಆಕ್ಷನ್ ತಗೊಳ್ಳಲ್ಲ
ಇದ್ರ ಬಗ್ಗೆ ಏನಾದ್ರು ಆಗಿದೆಯಾ?
ನಾನೇ ಹೋಗಿ ಬರ್ತೀನಿ ಸರ್. ಅದಕ್ಕೆ
ಸರ್. ಲಾಸ್ಟ್ ಟೈಮ್ ಒಂದ್ಸಲ ಬಂದಾಗ ಸಾಹೇಬ್ರು ಏನ್ ಹೇಳಿದ್ರು, ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಪೊಲೀಸ್ PC ಕರ್ಕೊಂಡ್ ಬಂದು ತೆರವು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ಇನ್ನೂ ಆಕ್ಷನ್ ಆಗಿಲ್ಲ ಸರ್.
ಆಲ್ರೆಡಿ ಕಟ್ಟಿ.
1.5 ಜನವರಿಲಿ ಹೇಳಿರೋದು ಸಾಹೇಬ್ರು, ನಾನು 15ನೇ ತಾರೀಕು ಒಳಗಡೆ ಬರ್ತೀವಿ ಅಂತ.
ನೀವು ಎಷ್ಟು ಸಮಯ ಆಯ್ತು ಅಲ್ಲಿದ್ದು? ತಾವು ಎಷ್ಟು ಸಮಯ ಆಯ್ತು ಅಲ್ಲಿದ್ದು?
1.5 2 ಇಯರ್ಸ್ ಆಗ್ತಾ ಬರ್ತಾ ಇದೆ ಸರ್.
ನಾನು ಹೇಳ್ದೇನು,
ಓಡಾಡ್ಬೇಕ್ರಿ ಜುಡಿಕ್ಷನ್ ಅಲ್ಲಿ.
ಫಸ್ಟ್ ಆಫ್ ಆಲ್ ಕೇಂದ್ರ ಸ್ಥಾನದಲ್ಲಿ ಇಲ್ಲ ಸರ್, ಅದರಿಂದ ಇಶ್ಯೂ ಆಗ್ತಾ ಇದೆ.
ಸಿ ನೀವು PDO ಅವರು Yours is emergency service. You should be, first thing, you should be in the headquarter. Second thing ಏನು ಅಂತ ಹೇಳಿದ್ರೆ, ನೀವು ಪರ್ಫೆಕ್ಟ್ ಇದನ್ನಾಗಿ ಏನು ಇಫೆಕ್ಟಿವ್ ಆಗಿ ಕೆಲಸ ಮಾಡಿದರೆ ಆ ಹೆಡ್ಡೇಕ್ ಇಲ್ಲಿವರೆಗೆ ಬರೋದಿಲ್ಲ, ನಿಮ್ಮ ತಾಲೂಕು ಎಕ್ಸಿಕ್ಯೂಟಿವ್ ಆಫೀಸರ್ಗೆ ಹೋಗೋದಿಲ್ಲ. ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ. ಅರ್ಥ ಆಯ್ತಾ ನಾನು ಹೇಳೋದು ನಿಮಗೆ? ನೀವು ಇಫೆಕ್ಟಿವ್ ಆಗಿ ಕೆಲಸ ಮಾಡಿಲ್ಲ ಅಂದರೆ ಈ ರೀತಿ ಬರ್ತದೆ. ಅರ್ಥ ಆಯ್ತಾ ನಾನು ಹೇಳೋದು ನಿಮಗೆ? ನೀವೆಲ್ಲಿ ಮನೆಯಲ್ಲಿ ನಿಮ್ಮದು? ಚಿಕ್ಕಬಳ್ಳಾಪುರನಾ? ಗೌರಿಬಿದನೂರು. ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ? ಹಾಂ, ಬರೀ 3 ಕಿಲೋಮೀಟ್ರಾ?
ಸರ್, 10 ಕಿಲೋಮೀಟರ್ಸ್ ಆಗುತ್ತೆ ಸರ್ ಅವ್ರು ಹೇಳ್ತಿರೋದು ಅಷ್ಟೇ.
ಗೆದ್ರೆ ಗೆದ್ರೆ.
ಜುರಿಡಿಕ್ಷನ್ ಬಾರ್ಡರ್ ಹೇಳ್ತಿರೋದು ನೀವು.
ಕಳ್ಳ ಅಲ್ಲ ಸರ್.